hareraama. ಕರುಣ ರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎನ್ನ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಮೊಟ್ಟ ಮೊದಲು ತನ್ನ ಕರುಣೆಯ ಕಿರಣವನ್ನು ಬೀರಿ ಈ ಮನೆಯಲ್ಲಿ, ಈ ಹೊಸ ಮನೆಯಲ್ಲಿ ತನ್ನ ಸಾನ್ನಿಧ್ಯವನ್ನು ಕೊಟ್ಟು, ಇದೇನು ಸುಮ್ಮನೆ ಸಾನ್ನಿಧ್ಯ ಅಲ್ಲ, ಸ್ವರ್ಣಮಯ ಸಾನ್ನಿಧ್ಯ, ಸ್ವರ್ಣಭೂಷಿತವಾಗಿರುವಂಥ ಒಂದು ಸಾನ್ನಿಧ್ಯ, ಅಂತಹ ವೈಭವದ ಸಾನ್ನಿಧ್ಯವನ್ನು ಕೊಟ್ಟು ಈ ಮನೆಯವರನ್ನು ಮತ್ತು ನಿಮ್ಮೆಲ್ಲರನ್ನು ಹರಸುವಂತಹ ಆ ದೇವರ ದೇವನಿಗೆ, ಮರ್ಯಾದಾ ಪುರುಷೋತ್ತಮನಿಗೆ, ಪರಮ ಕರುಣಾಳುವಿಗೆ, ಶ್ರೀ ರಾಮನಿಗೆ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಅದು ನಿಮ್ಮೆಲ್ಲರ ಪರವಾಗಿ ನಿಮಗೆಲ್ಲ ಆಶೀರ್ವಾದ ಸಿಗಬೇಕು. ಆ ವಂದನೆಯ, ಆ ನಮನದ ಫಲವಾಗಿ ನಿಮಗೆಲ್ಲ ಶುಭ ಆಗಬೇಕು, ನಿಮಗೆಲ್ಲರಿಗೂ ಕೂಡ ಶ್ರೇಯಸ್ಸಾಗಬೇಕು ಅಂಥ ಪ್ರಾರ್ಥನೆ ಮೊದಲಿಗೆ. ಪ್ರತಿಯೊಂದು ಊರಿಗೂ ಹೋದಾಗ ಒಂದು ಅನುಭವ ಆಗ್ತದೆ. ನಾವು ಯಾವ ಊರಿಗೆ ಹೋಗಲಿ, ಯಾವ ಮನೆಗೆ ಹೋಗಲಿ, ಅಥವಾ ಯಾರೊಂದಿಗೆ ಒಡನಾಡಲಿ, ಒಂದು ಅನುಭವ. ಕೆಲವೊಮ್ಮೆ ಹಿತವಾದ ಅನುಭವ, ಕೆಲವೊಮ್ಮೆ ಹಿತವಲ್ಲದ ಅನುಭವ, ಕೆಲವೊಮ್ಮೆ ಅದು ಹಿತವೂ ಅಲ್ಲ ಅಹಿತವೂ ಅಲ್ಲ, ಹಾಗೆ ಮಧ್ಯ ಅಂತ ಅಂಥ ಅನುಭವ ಇದೆಲ್ಲ ಆಗೋದೇ ಉಂಟು ಅಂತ. ಕಾಶಿಗೆ ಹೋದ್ರೆ ಗಂಗೆಯ ಅನುಭವ ಆಗ್ತದೆ. ಹಾಗೆಯೇ ನೀವು ರಾಜಸ್ಥಾನಕ್ಕೆ ಹೋದರೆ ಧಗೆಯ ಅನುಭವ ಆಗ್ಬೋದು, ಮರಳುಗಾಡಿನ ಬಿಸಿಯ ಅನುಭವ ಆಗ್ಬೋದು. ಹೀಗೆ ಒಂದೊಂದು ಊರಿನಲ್ಲಿ ಒಂದೊಂದು ಅನುಭವ ಅಂತ. ಈ ಚಿಪ್ಳಿ ಊರಿನಲ್ಲಿ ನಿನ್ನೆ ಇಲ್ಲಿಗೆ ಬಂದ ಕ್ಷಣದಿಂದ ಎಷ್ಟೊತ್ತಿನವರೆಗೆ ನಮ್ಮ ಅನುಭವ ಏನಂದ್ರೆ ತಂಪು.
ಅದು ಸತತ ಅನುಭವ ಅಂತ. ಈ ಊರಿನಲ್ಲಿ ಇದ್ದವರಿಗೆ ಅದು ಅಷ್ಟು ಗೊತ್ತಾಗ್ಲಿಕ್ಕಿಲ್ಲ. ಯಾಕೆಂದ್ರೆ ನಾವು ನಿತ್ಯ ಒಂದು ಕಡೆ ಇದ್ದಾಗ ಅದರ ಸೌಖ್ಯ ಕೆಲವು ಸತಿ ಗೊತ್ತಾಗದೆ ಹೋಗ್ಬೋದು, ಅಭ್ಯಾಸ ಆಗ್ಬಿಟ್ರೆ. ನೀವೊಂದು ಸಿಹಿನೇ ಆದ್ರೂ ಕೂಡ ಒಂದು ಕೇಸರಿ ಭಾತು ನಾಲ್ಕು ತುತ್ತು ತಿಂದ ಮೇಲೆ ಆ ಮೊದಲನೇ ತುತ್ತು ತಿನ್ನುವಾಗಿದ್ದ ಒಂದು ಇದು ಇದೆಯಲ್ಲ, ಒಂದು ಆಸ್ವಾದನೆ, ಆಮೇಲೆ ಇರೋದಿಲ್ಲ ಅದು ಅಂತ. ಆಮೇಲೆ ಅದು ಹೊಟ್ಟೆ ತುಂಬುತ್ತಾ ಹೋಗ್ತದೆ ಹೊರತು ರುಚಿ, ಆ ರುಚಿ ಆಮೇಲೆ ಇರ್ತದೆ ಅಂದ್ರೆ ಇಲ್ಲ ಅಂತ, ಅದು ಕಡಿಮೆ ಆಗಿ ಆಗ್ತದೆ ಅಂತ. ಹಾಗೆ ಇಲ್ಲಿ ಸತತವಾಗಿದ್ದವರಿಗೆ ಗೊತ್ತಾಗದೇ ಇರ್ಬೋದು, ಆದರೆ ನಮ್ಮ ಹಾಗೆ ನಾಲ್ಕು ಊರು ಸುತ್ತಿ ಈ ಊರಿಗೆ ಬಂದವರಿಗೆ ಸರಿಯಾಗಿ ಗೊತ್ತಾಗ್ತದೆ ಯಾವ ಊರಿನ ತಾಪ ಏನು, ಯಾವ ಊರಿನ ಪಾಪ ಏನು ಅಂತ ಎರಡು ಕೂಡ ಗೊತ್ತಾಗುವಂಥದ್ದು ಅಂತ ಒಂದು ಸ್ಥಾನ ಇದು ಅಂತ. ಹಾಗೆ ಒಂದು ತುಂಬ ತಂಪಿನ ಒಂದು ವಾತಾವರಣ. ದಕ್ಷಿಣ ಕನ್ನಡದಲ್ಲಿ ನಮ್ಮ ಸಂಚಾರ ಇದ್ದಿದ್ದು ಮೊದಲು, ಅಲ್ಲಿ ತುಂಬ ಧಗೆ ಇತ್ತು. ಆಮೇಲೆ ಉತ್ತರ ಕನ್ನಡದಲ್ಲಿ ಅಶೋಕಿಯಲ್ಲಿ ವಸತಿ ಇತ್ತು, ಕಡಿಮೆ ಇತ್ತು, ಅದು ಇಷ್ಟು ತಂಪಲ್ಲ, ಇಲ್ಲಿ ಅಷ್ಟಲ್ಲ. ಇಲ್ಲಿಗೆ ಬಂದಾಗ ತುಂಬ ಒಂದು ತಂಪಿನ ಅನುಭವ, ತಂಪು ಗಾಳಿ ಬೀಸ್ತಾ ಇತ್ತು. ಸಾಲದ್ದಕ್ಕೆ ತಂಪು ಗಾಳಿ ಬೀಸ್ತಾ ಇದೆ ಈಗಲೂ ಕೂಡ. ನೀರು ಅಯೋಧ್ಯೆ ನೆನಪಾಗ್ತದೆ ಅಂತ. ಅಯೋಧ್ಯೆಯಲ್ಲಿ ವಾಲ್ಮೀಕಿಗಳು ಅಲ್ಲಿಯ ನೀರು ಹೇಗಿತ್ತು ಅಂತ ವರ್ಣನೆ ಮಾಡಿದ್ದಾರೆ. ಇಕ್ಷು ಕಾಂಡ ರಸೋದಕಾಮ್ ಅಂತ ಆ ಊರಿನ ಅಯೋಧ್ಯೆಯ ನೀರಿನ ವರ್ಣನೆ ಇರುವಂಥದ್ದು. ಇಕ್ಷುಕಾಂಡ ಅಂದ್ರೆ ಕಬ್ಬಿನ ಜಲ್ಲೆ, ಅದರ ರಸ ಅಂದ್ರೆ ಕಬ್ಬಿನ ಹಾಲು, ಅದರಂತಿರುವಂಥ ನೀರು ಅಂತ. ಅಯೋಧ್ಯೆಯ ನೀರು ಅಂದ್ರೆ ನೀರೋ ಅಥವಾ ಕಬ್ಬಿನ ಹಾಲು ಅಂತ ಎನ್ನುವಂತೆ ಇತ್ತು ಅಂತ. ಅಷ್ಟು ಸಿಹಿಯಾದ ನೀರು ಅಯೋಧ್ಯೆಯಲ್ಲಿತ್ತು ಅಂತ. ಹಾಗಾಗಿ ಅಯೋಧ್ಯೆಯಲ್ಲಿ ವಾಸ ಮಾಡಿದವರು ಬೇರೆ ಕಡೆ ವಾಸ ಮಾಡ್ಲಿಕ್ಕೆ ಇಷ್ಟಪಡ್ತಿರ್ಲಿಲ್ಲ ಅಂತ. ಯಾಕೆಂದ್ರೆ ಬರೀ ನೀರಿನ ಒಂದೇ ಕಾರಣಕ್ಕೆ ಅಂತ, ಬೇರೆ ಕಾರಣಗಳನ್ನು ಪಕ್ಕಕ್ಕಿಡಿ, ನೀರಿನ ಒಂದೇ ಕಾರಣಕ್ಕೋಸ್ಕರವಾಗಿ ಬೇರೆ ಊರಿನ ವಾಸವನ್ನು ಇಷ್ಟಪಡ್ತಿರ್ಲಿಲ್ವಂತೆ ಅಂತ. ಹಾಗಿತ್ತಂತೆ ವಾತಾವರಣ. ಈ ಚಿಪ್ಲಿ ಊರಿನ ನೀರು ಹಾಗೆ ಇದೆ. ಈ ಊರಿನ ನೀರು ಕುಡಿದವರಿಗೆ ಬೇರೆ ಯಾವ ಊರಿನ ನೀರು ಕೂಡ ರುಚಿಸೋದಿಲ್ಲ ಅಂತ. ಬೇರೆ ಎಲ್ಲ ಊರಿನ ನೀರು ಕೂಡ ಸಪ್ಪೆ ಆಗ್ಬೋದು. ಅಂದ್ರೆ ಅಷ್ಟು ತಂಪಾದ ಮತ್ತು ಸಿಹಿಯಾದ ಮಧುರವಾದ ನೀರು ಈ ಊರಿನದ್ದು. ಏನು ಬೇರೆ ವಾತಾವರಣದ ವರ್ಣನೆ ಮಾಡ್ತಾ ಇದ್ದೀರಲ್ಲ ಅಂದ್ರೆ, ಇಲ್ಲ, ಅದಕ್ಕಿಂತ ಹೆಚ್ಚು ವಿಷಯ ಇದೆ ಅಂತ. ಜೀವನಕ್ಕೆ ಬೇಕಾಗಿದ್ದೇ ಅದು ಅಂತ. ಜೀವನಕ್ಕೆ ಏನ್ ಬೇಕಾಗಿದ್ದು ಅಂದ್ರೆ ತಂಪು ಬೇಕಾಗಿರುವಂಥದ್ದು. ಆ ತಂಪಿನ ಒಂದು ಭ್ರಮೆ ಹೇಗಿದೆ ಅಂದ್ರೆ, ಇವತ್ತು ನೋಡಿ ಅಂಥ ಜನಗಳಿದ್ದಾರೆ ಇವತ್ತು. AC ಇಲ್ಲದೆ ಇರ್ಲಿಕ್ಕೆ ಆಗೋದಿಲ್ಲ ಅವರಿಗೆ ಅಂತ. ಏರ್ ಕಂಡೀಷನರ್ ಇದ್ರೆ ಮಾತ್ರ ಇರುವಂಥದ್ದು, ಇಲ್ಲದಿದ್ರೆ ಇರ್ಲಿಕ್ಕೆ ಆಗೋದಿಲ್ಲ ಅಂತ. ಅದು ಕೇವಲ ಬಾಹ್ಯವಾದ ಒಂದು ಅಪೇಕ್ಷೆ ಮಾತ್ರ ಅಲ್ಲ ಅಂತ. ತಂಪು ಬೇಕು ಅಂತ ಜೀವ ಬಯಸ್ತಾ ಇರ್ತದೆ ಅಂತ. ಈಗ ದೇಹಕ್ಕೆ ತಂಪು ಗಾಳಿ ಬೀಸಿದಾಗ ತಂಪಾಗ್ಬೋದು, ವಾತಾವರಣ ತಂಪಾದಾಗ ತಂಪಾಗ್ಬೋದು. ಮನಸ್ಸಿಗೆ ಮನಸ್ಸಿನ ತಂಪು ಯಾವುದು? ಅದನ್ನು ಸುಖ ಅಂತ ಕರೀತಾರೆ ಅಂತ, ಮನಸ್ಸಿನ ತಂಪನ್ನು. ಅದು ದುಃಖ ಅಂದ್ರೆ ಬೇಗೆ ಬಿಸಿಯದು, ಸುಖ ಅಂದ್ರೆ ತಂಪು, ಪ್ರೀತಿ ಅಂದ್ರೆ ತಂಪು. ಈಗ ಒಬ್ಬರು ಮತ್ತೊಬ್ಬರನ್ನು ಪ್ರೀತಿ ಮಾಡಿದರೆ, ತಾಯಿ ಮಗುವನ್ನ, ಗುರು ಶಿಷ್ಯರನ್ನ, ಗಂಡ ಹೆಂಡತಿ ಪರಸ್ಪರರನ್ನ, ಸ್ನೇಹಿತರು ಸ್ನೇಹಿತರನ್ನ ಪ್ರೀತಿ ಮಾಡುವಾಗ ತಂಪಿನ ಅನುಭವ ಇದೆ ಅಲ್ಲೊಂದು. ಹಾಗೆ ಕಾರುಣ್ಯ, ದಯೆ, ಅಯ್ಯೋ ಪಾಪ ಅಂತ ದುಃಖದಿಂದಲೇ ಉದ್ಭವಿಸಿ ಬರೋದಾದ್ರೂ ಕೂಡ ಆ ದಯೆಯಲ್ಲಿ ಒಂದು ತಂಪಿದೆ, ತಂಪು ಹರಿತಿದೆ ಇನ್ನೊಂದು ಜೀವದ ಮೇಲೆ ತಂಪು ಹರಿಯುವಂಥದ್ದು. ಇದೆಲ್ಲ ಬೇಕು ಜೀವನದಲ್ಲಿ. ಈಗ ಇಡೀ ಪ್ರಪಂಚದಲ್ಲಿ ವಾತಾವರಣದ ಬಿಸಿ ಏರ್ತಾ ಇದೆ ಅಂತ ನಿಮಗೆಲ್ಲ ಗೊತ್ತಿರುವಂಥದ್ದೇ. ಸಣ್ಣ ಮಕ್ಕಳಿಂದ ಆರಂಭ ಮಾಡಿ ವಯಸ್ಸಾದವರು ಎಲ್ರಿಗೂ ಗೊತ್ತಿರುವಂಥದ್ದೇ. ಭೂಮಿಯ ಬಿಸಿಯೇ ಏರ್ತಾ ಇದೆ. ಪ್ರಪಂಚದ ತಾಪಮಾನ ನಿತ್ಯ ನಿತ್ಯಕ್ಕೆ ಏರ್ತಾ ಇದೆ. ನಿನ್ನೆ ಮೊನ್ನೆ ನಾವು ಒಂದು ಪತ್ರಿಕೆಯಲ್ಲಿ ನೋಡ್ತಾ ಇದ್ದು, ಇಂಡೋನೇಷ್ಯಾದ ರಾಜಧಾನಿ ಜಕಾರ್ತಾ ಅಂತ ಒಳ್ಳೆ ಆ ದೇಶದ ಅತ್ಯಂತ ದೊಡ್ಡ ನಗರಿ ಅದು. ಹೆಚ್ಚು ಜನಸಂಖ್ಯೆ ಇರೋದು ಕೂಡ ಅಲ್ಲಿ, ದೊಡ್ಡ ಕೇಂದ್ರವೂ ಕೂಡ ಅದುವೇ. ಅದ್ರಲ್ಲಿ ಬೇರೆ ರಾಜಧಾನಿ ಕಟ್ತಾ ಇದ್ದಾರೆ. ಯಾಕೆಂದ್ರೆ ಜಕಾರ್ತಾ ಮುಳುಗಿ ಹೋಗ್ತಾ ಇದೆ. ಯಾಕೆ ಮುಳುಗಿ ಹೋಗ್ತಾ ಇದೆ? ಮತ್ತೆ ಕಟ್ಟುವಾಗ ನೋಡ್ಕೊಳ್ಳಿಲ್ವಾ ಅಂದ್ರೆ ಆಗ ಸರಿ ಇತ್ತು. ಈಗ ಪ್ರಪಂಚದ ತಾಪಮಾನ, ಭೂಮಿಯ ತಾಪಮಾನ ಏರಿದ ಮೇಲೆ ಸಮುದ್ರದ ಮಟ್ಟವೂ ಕೂಡ ಏರಲೇಬೇಕು. ಹಾಗಾಗಿ ಎಷ್ಟೋ ನಗರಗಳು ಮುಂದೆ ಬರುವ ಸಮಯದಲ್ಲಿ ಮುಳುಗಿ ಹೋಗುವಂತ ಒಂದು ಪರಿಸ್ಥಿತಿ ಇದೆ. ಯಾಕೆ ಹಾಗಾಯ್ತು ಅಂದ್ರೆ ಮನುಷ್ಯ ಮಾಡಿರ್ತಕ್ಕಂಥ ಲೋಪಗಳು ಕಾರಣ ಅದಕ್ಕೆ. ನಿಮಗೆಲ್ಲ ಗೊತ್ತಿರುವಂಥದ್ದೇ. ನಾವು ಮಾಡಿರುವಂಥ ಪ್ರಕೃತಿಯ ಮೇಲೆ ನಾವು ಮಾಡಿರ್ತಕ್ಕಂಥ ಅನ್ಯಾಯಗಳು, ನಮ್ಮ ಕ್ರೌರ್ಯ, ಅದೇ ಕಾರಣ ಅದಕ್ಕೆ. ನಾವು ಸರಿಯಾಗಿ ನಡೆಸ್ಕೊಳ್ಳಿಲ್ಲ ಪ್ರಕೃತಿಯನ್ನು. ತಾಯಿಯಾದರೂ ಕೂಡ ನಾವು ಸರಿಯಾಗಿ ನಡೆಸ್ಕೊಳ್ಳದೇ ಇದ್ರೆ ಅವಳು ಶಪಿಸ್ಬೋದು, ಅಥವಾ ಅವಳಿಗೆ ನೋವಾಗಿದ್ದೇ ನಮಗೆ ಶಾಪವಾಗಿ ಪರಿಣಮಿಸ್ಬೋದು. ಶಪಿಸ್ಬೇಕು ಅಂತಿಲ್ಲ ಪ್ರತ್ಯೇಕವಾಗಿ, ನೋವೇ ಶಾಪ ಅಂತ ಹಾಗೆ ಪರಿಣಮಿಸ್ಬೋದು. ಹಾಗೆ ಪ್ರಕೃತಿ ಕೂಡ ನಾವು ಸರಿಯಾಗಿ ನಡೆಸ್ಕೊಳ್ಳದೇ ಇದ್ದಿದ್ರಿಂದ ಆ ಪ್ರಕೃತಿ ನಮ್ಮನ್ನು ಶಪಿಸಿದಾಗ ಅದರ ಬಿಸಿ ನಮಗೆ ತಟ್ಟುತ್ತದೆ. ಹಾಗಾಗಿ ತಂಪು ಊರುಗಳು ಕೂಡ ಬಿಸಿ ಆಗ್ತಾ ಇದೆ ಇವತ್ತು. ಹೀಗೆಯೇ ಮನುಷ್ಯನ ಮನಸ್ಸಿಗೊಂದು ತಾಪ ಬರ್ತದಲ್ಲ, ಮನಸ್ತಾಪ, ತಾಪತ್ರಯ, ಈ ಶಬ್ದ ಎಲ್ಲ ಗೊತ್ತಿದೆ ನಿಮಗೆ. ತಾಪತ್ರಯ ಅದು ಯಾಕೆ ಬರ್ತದೆ ಅಂದ್ರೆ ಪಾಪದಿಂದ ಬರ್ತದೆ ಅಂತ, ನಮ್ಮ ತಪ್ಪು ನಡವಳಿಕೆಗಳಿಂದ ಬರುವಂಥದ್ದು ಅದು ಅಂತ. ನಮ್ಗೆ ಯಾಕೆ ದುಃಖ ಬಂತು, ನೆಮ್ಮದಿ ಯಾಕೆ ದೂರ ಆಯ್ತು, ಯಾಕೆ ನಮಗೆ ಕಷ್ಟ ಬಂತು, ಅಂದರೆ ಯಾರಿಗೂ ಕಷ್ಟ ಕೊಟ್ಟಿದ್ದಕ್ಕೆ ನಮಗೆ ಇವತ್ತು ಕಷ್ಟ ಬರುವಂಥದ್ದು. ಹಿಂದೆಂದೂ ಯಾರಿಗೂ ನಾವು ಕ್ಲೇಶವನ್ನು ಉಂಟು ಮಾಡಿದ್ರಿಂದ ಅದು ನಮ್ಮಲ್ಲಿ ಪ್ರತಿಫಲಿಸ್ತದೆ. ಇನ್ನೊಬ್ಬನಿಗೆ ನಾವೇನನ್ನು ಮಾಡ್ತೇವೋ ಅದು ನಮಗೆ ತಿರುಗಿ ಬರುವಂಥದ್ದು. ಬರುವಾಗ ಸ್ವಲ್ಪ ಹೆಚ್ಚಾಗಿ ಬರ್ತದೆ. ನಾವು ಇನ್ನೊಬ್ಬನಿಗೆ ಒಂದು ಮಾಡಿದರೆ ಅದು ಬರುವಾಗ ಮೂರಾಗಿ ಬರ್ತದೆ, ಇಮ್ಮಡಿ ಮುಮ್ಮಡಿ ಆಗಿ ಬರುವಂಥದ್ದು. ಹಾಗಾಗಿ ಇನ್ನೊಬ್ಬರಿಗೆ ಏನಾದ್ರು ಉಪಕಾರ ಮಾಡಿದರೆ ಅದು ನಮಗೆ ಇಮ್ಮಡಿ ಮುಮ್ಮಡಿಯಾಗಿ ಒಂದು ನಮಗೆ ಸಹಕಾರ ಮಾಡ್ತದೆ. ಅದು ಇನ್ನೊಬ್ಬನಿಗೆ ನಾವು ನೋವು ಮಾಡಿದರೆ, ತೊಂದರೆ ಮಾಡಿದರೆ ಅದು ಕೂಡ ಹಾಗೆ, ಅದು ಒಂದಕ್ಕೆ ಎರಡಾಗಿ ಮೂರಾಗಿ ಹತ್ತಾಗಿ ಕೆಲವೊಮ್ಮೆ ಬಂದು ನಮ್ಮನ್ನು ಕಾಡಿಸುವುದುಂಟು, ಪೀಡಿಸುವುದುಂಟು. ಅದೇ ತಾಪ, ಅದೇ ಬೇಗೆ, ಅದೇ ಬಿಸಿ. ರಜೋಗುಣದ ಸ್ವಭಾವವಂತಿದು. ಈ ಬಿಸಿ ಎನ್ನುವಂಥದ್ದು ರಜೋಗುಣದ ಸ್ವಭಾವ. ತಂಪು ಸತ್ವಗುಣದ ಸ್ವಭಾವ. ಇನ್ನೊಂದು ಭಾಷೆಯಲ್ಲಿ ಹೇಳೋದಾದ್ರೆ ಆ ರಜೋಗುಣ ಹೆಚ್ಚಾಗುವಂಥದ್ದು. ಅವೆಲ್ಲ ರಜೋಗುಣದ ಧರ್ಮಗಳು ಯಾವುದು? ಒತ್ತಡ ಅನಿಸುವಂಥದ್ದು, ಬೇಸರ ಅನಿಸುವಂಥದ್ದು, ಭಯ ಆಗುವಂಥದ್ದು, ಚಿಂತೆ ಬರುವಂಥದ್ದು, ಕೋಪ ಬರುವಂಥದ್ದು, ಅಥವಾ ಈಗಿನ ಕಾಲದ ಸ್ಟ್ರೆಸ್ಸು ಅಥವಾ ಟೆನ್ಷನ್ನು ಎಲ್ಲ ಇದೆಯಲ್ಲ ಇವತ್ತಿನ ಕಾಲದ್ದು, ಅಥವಾ ಮನಸ್ಸಿನ ಅಸ್ತವ್ಯಸ್ತತೆಗಳು, ಅವೆಲ್ಲ ಅದರಿಂದ ಬರುವಂಥದ್ದು. ಸತ್ವಗುಣದ ಗುಣಗಳು, ಸತ್ವಗುಣದ ಸ್ವಭಾವಗಳು ಪ್ರೀತಿ, ಕರುಣೆ, ಅಥವಾ ಆ ಸಹಬಾಳ್ವೆ, ಇನ್ನೊಬ್ಬನಿಗೆ ಒಳ್ಳೇದು ಮಾಡಬೇಕು ಅನ್ನುವಂಥ ಒಂದು ಬುದ್ಧಿ, ಅದೆಲ್ಲ ಸತ್ವಗುಣದಿಂದ ಬರುವಂಥದ್ದು. ಅಥವಾ ಏಕಾಗ್ರತೆ, ಒಂದು ತನ್ಮಯತೆ, ಅದು ತಂಪು. ಸತ್ವಗುಣ ತಂಪು, ರಜೋಗುಣ ಬಿಸಿ. ಪಾಪದಿಂದ ರಜೋಗುಣದ ವೃದ್ಧಿ ಆಗುವಂಥದ್ದು, ಸತ್ವಗುಣ ಹಿಂದಕ್ಕೆ ಹೋಗ್ತದೆ, ಕ್ಷಯಗೊಳ್ತದೆ. ಪುಣ್ಯದಿಂದ ಸತ್ವಗುಣದ ವೃದ್ಧಿ ಆಗುವಂಥದ್ದು. ಆದರೆ ನಮಗೆ ಒಂದು ಸಮಾಧಾನ, ಒಂದು ಅಸಮಾಧಾನ ಅನ್ನುವಂಥದ್ದು ಸತ್ವಗುಣದ ಒಂದು ಧರ್ಮ ಅದು ಅಂತ, ಅದು ನಮಗೆ ಬರುವಂಥದ್ದು. ಹಾಗಾಗಿ ಈ ಪಾಪಗಳು, ಲೋಪಗಳು, ನಾವು ಇನ್ನೊಬ್ಬರಿಗೆ ಮಾಡಿದ ತೊಂದರೆಗಳು, ಅದು ನಮ್ಮನ್ನು ಕಾಡಿಸ್ತದೆ ಅಂತ. ಇಲ್ಲೇ ನಮಗೆ ಗುರು ಬೇಕಾಗುವಂಥದ್ದು ಅಂತ. ಇದೇ ಜಾಗ ಅಂತ ಎರಡು ರೀತಿಯಲ್ಲಿ ಇತ್ತು. ಒಂದು, ತಪ್ಪು ಮಾಡಬಾರದು, ನಾವು ಸರಿಯಾದ ದಾರಿಯನ್ನು ತೋರಿಸ್ಬೇಕು, ಅಲ್ಲಿ ಗುರು ಬೇಕು ನಮಗೆ. ನಾವು ದಾರಿ ತಪ್ಪಿ ನಡಿಬಾರದು, ಮುಂದೆ ದುಃಖ ಪಡುವಂತಹ ಪ್ರಮೇಯವನ್ನು ಸೃಷ್ಟಿ ಮಾಡ್ಕೊಳ್ಬಾರದು, ಅದಕ್ಕೆ ಗುರು ಬೇಕು. ಗುರು ಪ್ರತ್ಯಕ್ಷ ಅಪ್ರತ್ಯಕ್ಷ ಎರಡೂ ರೂಪದಲ್ಲಿ ಆಶೀರ್ವಾದ ಮಾಡ್ಬೋದು. ಅಂದ್ರೆ ಕೈ ಹಿಡಿದು ನಡೆಸಬಹುದು, ತಿದ್ದಿ ಬುದ್ಧಿ ಹೇಳ್ಬೋದು, ಇದು ಸಾಧ್ಯತೆ. ಏನಿಲ್ಲ, ಒಂದು ಆಶೀರ್ವಾದ ಮಾತ್ರ ಅಂತ ಬುದ್ಧಿ ಬದಲಾಗ್ತದೆ. ನೀವೆಲ್ಲ ಎಷ್ಟು ಸರ್ತಿ ನಿಮ್ಮ ಮಕ್ಕಳ ಬಗ್ಗೆ ಬಂದು ಕೇಳ್ತೀರಿ, ಮಕ್ಕಳಿಗೆ ಒಳ್ಳೆ ಬುದ್ಧಿ ಬರಬೇಕು ಅಂತ.
ಪ್ರತಿಯೊಬ್ಬರನ್ನು ಕೂರಿಸಿ ಬುದ್ಧಿ ಹೇಳುವಂಥದ್ದಲ್ಲ ಅದು, ಅದು ಆಶೀರ್ವಾದ. ಅದು ಅವನಿಗೊಂದು ಒಳ್ಳೆ ಬುದ್ಧಿ ಬರಲಿ, ಒಳ್ಳೇದಾಗಲಿ ಅಂತ. ಎಷ್ಟೋ ಬಾರಿ ಅದು ಫಲಿಸುವಂಥದ್ದು ನೀವು ನೋಡ್ತೀರಿ ಅಂತ. ನಿಮ್ಮ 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 ಎಷ್ಟೋ ಜನ ಇಲ್ಲೇ ನೀವು ಇದ್ದೀರಿ, ನಿಮ್ಮ ನಿಮ್ಮ ಮಕ್ಕಳು ಒಳ್ಳೆ ದಾರಿಲಿರುವಂಥದ್ದು, ಅವರಿಗೆ ಒಳ್ಳೆ ಬುದ್ಧಿ ಒಳ್ಳೆ ಮನಸ್ಸು ಇರುವಂಥದ್ದು ಆಶೀರ್ವಾದದ ಫಲವಾಗಿ ನೀವು ಅದನ್ನು ನೋಡ್ತೀರಿ. ಹಾಗಾಗಿ ಒಂದು ತಪ್ಪು ಮಾಡದಂತೆ ಗುರು ಮಾಡುವಂಥ ಆಶೀರ್ವಾದ, ಗುರು ಕೊಡುವಂಥ ಮಾರ್ಗದರ್ಶನ. ಇನ್ನೊಂದು, ಆಗಿ ಹೋಗಿದೆ ತಪ್ಪು, ಈಗ ಮುಂದೇನು ಮಾಡೋದು, ಪಾಪ ಬಂದಾಗಿದೆ, ಇನ್ನು ಯಾವತ್ತೂ ಫಲ ಬರಲಿಕ್ಕೆ ಕಾಯ್ಕೊಂಡಿದೆ ಅಥವಾ ಬರ್ತಾ ಇದೆ, ಅದ್ರ ಫಲವೇ ನಡೀತಾ ಇರುವಂಥದ್ದು. ಆಗ ಗುರು ಏನ್ ಮಾಡ್ತಾನೆ ಅಂದ್ರೆ, ಆಗಲೂ ಗುರು ಆ ಪಾಪವನ್ನು ಪರಿಹಾರ ಮಾಡ್ತಾನೆ. ಬಹುತೇಕ ಪಾಪಗಳನ್ನು ಗುರು ಪರಿಹಾರ ಮಾಡ್ತಾನೆ ಅಂತ, ಎಷ್ಟೋ ಪಾಪಗಳನ್ನ ಗುರು ಇಲ್ಲದಂತೆ ಮಾಡ್ತಾನೆ ಅಂತ. ಹಾಗೆ ಎರಡೂ ಕಡೆಯಲ್ಲಿ ಗುರುವಿನ ಆಶೀರ್ವಾದ ಬೇಕಾಗುವಂಥದ್ದು. ಎಲ್ಲಿ ಬೇಕು ಗುರು ಅಂತ ನಮಗೆ ಗೊತ್ತಾಗೋದಿಲ್ಲ, ಎಲ್ಲೂ ಬೇಕು ಅದು. ಯಾಕೆಂದ್ರೆ ಎಲ್ಲಿ ದುಃಖ ಇದೆಯೋ ಅಲ್ಲಿ ಪಾಪ ಇದೆ, ಎಲ್ಲಿ ಪಾಪ ಇದೆಯೋ ಅಲ್ಲಿ ಗುರುವಿನ ಆಶೀರ್ವಾದದ ಅಗತ್ಯ ಇದೆ. ಎಲ್ಲಿ ಆಗಬೇಕಾದ್ದಿದೆಯೋ ಅಲ್ಲೆಲ್ಲ ಗುರುವಿನ ಆಶೀರ್ವಾದದ ಅಗತ್ಯ ಇದೆ, ಕೆಲವೊಮ್ಮೆ ಮಾರ್ಗದರ್ಶನದ ಅಗತ್ಯ ಇದೆ ಅಂತ. ಹಾಗಾಗಿ ನಮ್ಗದು ಗೊತ್ತಾಗೋದಿಲ್ಲ, ಗುರು ಬೇಕು ಅಂತಲೇ ಅನ್ಸೋದಿಲ್ಲ ಅಂತ. ಅದು ಎಲ್ಲ ಅಂದ್ರೆ ಅದು ಅದೃಷ್ಟ ಅಲ್ಲ ಅಂತ, ಅದು ದುರದೃಷ್ಟವೇ ಅದು ಅಂತ ಹಾಗೆ ಆಗುವಂಥದ್ದು. ಆದ್ರೆ ಯಾರೋ ಕೆಲವರಿಗೆ ಪುಣ್ಯಜೀವಿಗಳಿಗೆ ಗುರು ಬೇಕು ಅಂತ ಅನ್ಸುವಂಥದ್ದು, ಮತ್ತೂ ಪುಣ್ಯ ಮಾಡಿದ್ರೆ ಗುರು ದೊರೆಯುವಂಥದ್ದು, ಆಶೀರ್ವಾದ ಮಿಗಿಲಾಗಿ ಸಿಗುವಂಥದ್ದು, ಹೆಚ್ಚಿನದಾಗಿ ಸಿಗುವಂಥದ್ದು, ಇದೆಲ್ಲ ನಮ್ಮ ಪೂರ್ವ ಪುಣ್ಯದ ಫಲ ಅಂತ. ಈ ಕುಟುಂಬ ಒಂದು ವಿಶೇಷ ಗುರು ಕೃಪೆಗೆ ಪಾತ್ರವಾಗಿರ್ತಕ್ಕಂಥ ಕುಟುಂಬ ಅದು, ಜಗಜ್ಜಾಹೀರದು. ಇಲ್ಲಿ ಈ ಭಾಗದಲ್ಲಿ ಬಂದ್ರೆ ಈಗ ಸುರೇಂದ್ರನ ಸುಬ್ರಹ್ಮಣ್ಯನ, ಸುಬ್ರಹ್ಮಣ್ಯನ ಸುರೇಂದ್ರನ, ಇವರು ಒಟ್ಟೊಟ್ಟಿಗೆ ಹಸು ಹಸು ಎರಡು ಒಟ್ಟೊಟ್ಟಿಗೆ ಬರುವಂಥದ್ದು ಹೆಸರುಗಳದು. ಅವರು ಮಠಕ್ಕೆ ಹತ್ರ ಅಥವಾ ಮಠದವರು, ಮಠದ ಜನ ಅಂತಲೇ ಇಲ್ಲಿ ಒಂದು ಪ್ರತೀತಿ ಇರುವಂಥದ್ದು ಅಂತ. ನಾವು ಇತ್ತೀಚೆಗೆ ಒಂದು ಸರ್ವಜ್ಞನ ವಚನವನ್ನು ಉಲ್ಲೇಖ ಮಾಡಿದ್ವು. ಸರ್ವಜ್ಞ ಏನ್ ಹೇಳ್ತಾನೆ ಅಂದ್ರೆ, ಎತ್ತಾಗಿ ತೊತ್ತಾಗಿ ಅಂತ ಹೀಗೆಲ್ಲ ಶುರು ಮಾಡ್ತಾನೆ, ಗುರುವಿನ ಹತ್ತಿರ ಇರುವಂತ. ಕೊನೆಗೆ ಪಾದದ ಕೆರವಾಗಿ ಆದ್ರೂ ಕೂಡ ಅಂತ, ಪಾದಕ್ಕೆ ಹಾಕುವ ಪಾದಕ್ಕೆ ಆಗಿ ಆದ್ರೂ ಕೂಡ ಯಾವ್ದಾರ ರೂಪದಲ್ಲಿ ಗುರುವಿನ ಹತ್ತಿರ ಇರಬೇಕು ಅಂತ, ದೂರ ಇರಬಾರ್ದು ಅಂತ ಸರ್ವಜ್ಞ ಹೇಳ್ತಾನೆ. ನಮ್ಮ ನಿಮ್ಮ ಮಾತಲ್ಲ, ನಮ್ಮ ನಿಮ್ಮ ಕಾಲದ್ದು ಅಲ್ಲ, ಯಾವುದೋ ಕಾಲದ್ದು ಸರ್ವಮಾನ್ಯವಾಗಿರ್ತಕ್ಕಂಥ ಮಾತು ಅದು ಅಂತ. ಹಾಗಾಗಿ ಕೊನೆಗೆ ಪಾದದಲ್ಲಿ ಧರಿಸುವ ಪಾದುಕೆ ಆದ್ರೂ ಕೂಡ, ಪಾದುಕೆಯ ಧೂಳಾಗಿ ಆದ್ರೂ ಕೂಡ ಇನ್ನು ಗುರುವಿನ ಸಂಪರ್ಕದಲ್ಲಿರು, ಗುರುವಿಗೆ ಹತ್ತಿರ ಇರು. ಗೊತ್ತಿಲ್ಲ ಯಾವಾಗ ಏನ್ ಬೇಕಾಗ್ತದೆ, ಯಾವಾಗ ಯಾವ ಆಶೀರ್ವಾದ ಹೇಗೆ ಕೆಲಸ ಮಾಡ್ತದೆ ಗೊತ್ತಿಲ್ಲ. ಯಾವುದಕ್ಕೂ ನಿನ್ನ ಸುರಕ್ಷೆಯ ದೃಷ್ಟಿಯಿಂದ ಗುರುವಿನ ಪ್ರಭಾವಲಯದಲ್ಲಿ, ಗುರುವಿನ ವ್ಯಾಪ್ತಿಯ ಒಳಗೆ ಇದ್ದು ಬಿಡು ಅಂತ ಬಲ್ಲವರು ಹೇಳುವಂಥದ್ದು. ಈ ಕಾರ್ಯಕರ್ತರುಗಳು, ಈ ಸೇವಕರು ಹಾಗೆ ಇರುವಂಥವ್ರು ಅಂತ. ಅವರಿಗೆಲ್ಲದಕ್ಕೂ, ಪ್ರತಿಯೊಂದಕ್ಕೂ, ಸಣ್ಣದಾಗಲಿ ದೊಡ್ಡದಾಗಲಿ, ಗುರುಗಳು ಬೇಕು, ಆಶೀರ್ವಾದ ಬೇಕು, ಮಂತ್ರಾಕ್ಷತೆ ಬೇಕು, ಮನೆಗೆ ಸಂಸ್ಥಾನ ಬರಬೇಕು, ಸೇವೆ ಆಗಬೇಕು, ಸ್ವರ್ಣ ಮಂಟಪ ಬರಬೇಕು, ಎಲ್ಲವೂ ಕೂಡ ಆಗಬೇಕು. ಇದೆಲ್ಲ ಇಲ್ಲಿಂದಲೇ ಮಠದಿಂದಲೇ ಬಂದಿದ್ದು. ಈ ಸೇವೆ ಮಾಡಬೇಕು ಅಂತ ಇಲ್ಲಿಂದಲೇ ಬಂದಿರುವಂಥ ಸೂಚನೆಗಳು ಬಹಳ ಕಡಿಮೆ ಮಠದಿಂದ ಅಂತ ಸೂಚನೆ ಕೊಡುವಂಥದ್ದು. ಬಂದು ಕೇಳಿದ ಹೊರತು ಇಂಥದನ್ನು ಮಾಡುವಂತ ಹೇಳುವ ರೂಢಿ ನಾವು ಇಟ್ಕೊಂಡಿಲ್ಲ. ಬಂದು ಕೇಳಿದ್ರೆ ಇದ್ದಿದ್ರಲ್ಲಿ ಸಣ್ಣವನ್ನು ಹುಡುಕ್ತೇವೆ ನಾವು. ಪಾಪ ನೀವು ಮಾಡ್ಲಿಕ್ಕೆ ಆಗ್ತದೆ ಅಲ್ವೋ, ಅವನಿಗೆ ಕಷ್ಟ ಆಗ್ಬೋದು ಅನ್ನೋ ಭಾವನೆ ನಮ್ಗೆ ಇರೋದ್ರಿಂದ ಇರುವುದ್ರ ಅತ್ಯಂತ ಸಣ್ಣ ಸೇವೆಯಲ್ಲಿ ಅವನಿಗೆ ದೊಡ್ಡ ಉಪಕಾರ, ದೊಡ್ಡ ಪ್ರಯೋಜನ ಆಗೋದು ಹೇಗೆ ಅಂತ ನೋಡುತ್ತೇವೆ. ಆದರೆ ಈ ಮನೆಗೆ ಪರಿವಾರದವರೆಂದರೆ, ಪರಿವಾರದವರಲ್ಲಿ ಹಿರಿಯ ವಿಭೂತಿ ರಮೇಶ, ಆತನಿಂದಲೇ ಒಂದು ಸೂಚನೆ ಇರುವಂಥದ್ದು, ನೀನು ಹೊಸ ಮನೆ ಕಟ್ಟು ಮತ್ತೆ ಸ್ವರ್ಣ ಮಂಟಪದ ಸೇವೆಯನ್ನು ಮಾಡು, ಸ್ವರ್ಣ ಮಂಟಪದ ಒಂದು ಪೂಜೆ ಆಗಲಿ ಅಂತ. ಹಾಗೆ ಮಗಳ ಮದುವೆ ವಿಷಯ ಬಂದಾಗ ಕೂಡ ಮನೆ ಕಟ್ಟಿ ಮದುವೆ ಮಾಡು ಅಂತ ಅನ್ನೋ ಮಾತು ಬಂದಿರುವಂಥದ್ದು. ಹಾಗೆ ಅಲ್ಲಿಂದಲೇ ಬಂದ ಸೂಚನೆ ಫಲವಾಗಿ ಈಗ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ನೆರವೇರಿಸುವಂತಾಯಿತು. ತುಂಬ ಒಳ್ಳೆ ರೀತಿಯಿಂದ ಅದು ನೆರವೇರಿದೆ. ನಿನ್ನೆಯಿಂದ ಇಷ್ಟು ಹೊತ್ತಿನವರೆಗೂ ತುಂಬ ಚೆನ್ನಾಗೇ ನೆರವೇರಿದೆ. ಅದು ನಮಗೆ ಮೊದಲೇ ಗೊತ್ತಿದೆ, ಅದು ಚೆನ್ನಾಗಿ ನೆರವೇರ್ತದೆ, ಚೆನ್ನಾಗಿ ಆಗಬೇಕು. ಯಾಕೆಂದರೆ ಒಳ್ಳೆ ಮನಸ್ಸು, ಒಳ್ಳೆ ಸಂಕಲ್ಪ, ಒಳ್ಳೆ ಜನಗಳ ಸಹಕಾರ, ಇದರಲ್ಲಿ ಈಗ ಈ ಮನೆಯವರ ಸೇವೆ ಎಷ್ಟಿದೆಯೋ, ಪಾತ್ರ ಎಷ್ಟಿದೆಯೋ, ಹಾಗೆ ಅನೇಕರು ಬೇರೆಯವರು, ಈ ಊರಿನವರು, ಬಂಧು ಬಾಂಧವರು, ಮನೆಯವರು ಎಲ್ಲ ಸೇರ್ಕೊಂಡು ಈ ಒಂದು ಕಾರ್ಯವನ್ನು ಮಾಡಿರುವಂಥದ್ದು ಅಂತ. ನಾವು ಗುರುಭಿಕ್ಷೆ ಬಗ್ಗೆ ನಾವು ಯಾವಾಗಲೂ ಅದನ್ನು ಹೇಳ್ತೇವೆ, ಅದು ಬರೀ ಒಬ್ಬನದ್ದೇ ಅಂತ ಅಲ್ಲ ಅದು ಅಂತ. ಎಲ್ಲ ಹಲವಾರು ಮನಸ್ಸುಗಳು ಸೇರ್ತವೆ, ಹಲವಾರು ಕೈಗಳು ಸೇರ್ತವೆ, ಸೇರಿ ಈ ಕಾರ್ಯ ಅದು ನೆರವೇರುವಂಥದ್ದು. ಒಂದು ಹತ್ತು ಹಲವು ಕೈಗಳು ಸೇರಿ ಆಗಬೇಕು ಅದು. ಗುರುಭಿಕ್ಷೆ ಅಂದ್ರೆ ಹಾಗೆ ಎಲ್ಲ ಬಾಗಿಲು ಹಾಕಿ ಮೂರೇ ಜನ ಮಾಡುವಂಥ ಕಾರ್ಯಕ್ರಮ ಅಲ್ಲ ಅದು. ಮೂರಲ್ಲ 100 ಜನ, ಮೂರಲ್ಲ 100 ಸೇರ್ಬೇಕು, ನೂರಲ್ಲ ಊರು ಸೇರ್ಬೇಕು, ಊರೇ ಸೇರ್ಬೇಕು, 10 ಊರು ಸೇರ್ಬೇಕು ಅಂತ ಕಾರ್ಯಕ್ರಮ ಅದು ಅಂತ. ಹಾಗಾಗಿ ಆ ರೀತಿಯಲ್ಲಿ ಎಲ್ಲರೂ ತಮ್ಮ ತಮ್ಮ ಸಹಕಾರವನ್ನು ಕೊಟ್ಟು, ಹೆಗಲಿಗೆ ಹೆಗಲು ಕೊಟ್ಟು ಈ ಸೇವೆಯನ್ನು ಇಲ್ಲಿ ನಡೆಸಿಕೊಂಡಿದ್ದಾರೆ. ಅದಕ್ಕೆ ಎರಡು ಕಾರಣಗಳು. ಒಂದು ಪುಣ್ಯ ಕಾರಣ, ಇನ್ನೊಂದು ಈ ಮನೆ ಯಾವ ರೀತಿ ನಡ್ಕೊಂಡಿದೆ ಅಂತ, ಸಮಾಜದ ಜೊತೆಯಲ್ಲಿ ಅಥವಾ ತನ್ನವರ ಜೊತೆಯಲ್ಲಿ ಈ ಮನೆಯ ಒಂದು ಪ್ರತಿಸ್ಪಂದ ಹೇಗಿದೆ, ಒಂದು ಪ್ರೀತಿ ಮನಸ್ಸು ಹೇಗಿದೆ ಅಂತ, ಅದರ ಫಲವಾಗಿ ಎಲ್ಲರೂ ಬರ್ತಾರೆ ಜೊತೆಯಲ್ಲಿ. ಯಾರಿಗೆ ಯಾರೂ ಬೇಡವೋ ಅವರು ಯಾರಿಗೂ ಬೇಡ, ಯಾರಿಗೆ ಎಲ್ಲರೂ ಬೇಕೋ ಅವರು ಎಲ್ಲರಿಗೂ ಬೇಕು. ಇಷ್ಟೇ ವಿಷಯ ಇರುವಂಥದ್ದು. ಸಮಾಜದ ಜೊತೆ ನಾವು ಹೇಗಿರ್ಬೇಕು ಅನ್ನೋದನ್ನ ಇಷ್ಟೆಲ್ಲ ಹೇಳೋದಾದ್ರೆ ಇನ್ನೂ ಸತ್ಯ ಹೇಳ್ತೇವೆ, ಯಾಕಂದ್ರೆ ಯಾರಿಗಾರು ಉಪಯೋಗ ಆಗ್ಬೋದು ಇಲ್ಲಿ ಇರೋರಲ್ಲಿ ಅಂತ. ಯಾರಿಗೆ ಯಾರೂ ಬೇಡ ಅವರು ಯಾರಿಗೂ ಬೇಡ ಅಂತ ಸಮಯಗಳು ಬರ್ತವೆ ಅಂತ.
ಒಂಟಿತನದ ಅನುಭವ ಬರುವಂಥದ್ದು, ನಾನು ಯಾರಿಗೂ ಬೇಡ ಅಂತ, ನಾನು ಭಾರ ಅನಿಸುವಂಥ ಪ್ರಮೇಯಗಳು ಬರ್ಬೋದು ಅಂತ. ಹಾಗೆ ಯಾರಿಗೆ ಎಲ್ಲರೂ ಬೇಕೋ ಅವರು ಎಲ್ಲರಿಗೂ ಬೇಕು ಅಂತ. ನಾವು ಹಾಗೆ ನಮ್ಮ ಮನಸ್ಸನ್ನು ಹಂಚಿದ್ರೆ ಅಥವಾ ಸಂಪತ್ತನ್ನು ಹಂಚಿದ್ರೆ, ಇರುವುದನ್ನು ಹಂಚಿದ್ರೆ, ಅದು ನೀರಾಗಲಿ ಅಮೃತ ಆಗಲಿ, ಇರುವುದನ್ನು ಹಂಚಿದ್ರೆ ಅದು ಅದೇ ರೀತಿಯಲ್ಲಿ ನಾವಾಗಲೇ ಹೇಳಿದಾಗೆ ಇಮ್ಮಡಿಯಾಗಿ ಮುಮ್ಮಡಿಯಾಗಿ ಹಿಂದಿರುಗಿ ನಮ್ಮ ಕಡೆಗೆ ಬರುವಂಥದ್ದು. ಹಾಗೆ ಇದು ನೆರವೇರಿದೆ ಎಂಬುದಾಗಿ ನಾವು ಭಾವಿಸುವಂಥದ್ದು. ತುಂಬ ಒಳ್ಳೆಯ ಕಾರ್ಯಕ್ರಮ. ಇದರ ಫಲವಾಗಿ ಮುಂದೆ ತುಂಬ ಒಳ್ಳೆಯದಾಗುವಂತೆ ಈ ಮನೆಯವರಿಗೆಲ್ಲರಿಗೂ ಆಗಬೇಕಾದಿದೆ. ಅದು ಇಲ್ಲೇ ಇರುವಂಥದ್ದು ಅಂತಿಲ್ಲ. ಎಷ್ಟೇ ಸುಖಿ ಕುಟುಂಬವಾದರೂ ಕೂಡ ಕುಟುಂಬ ಅಂದಮೇಲೆ ಆಗಬೇಕಾದಿರ್ತದೆ ಅಂತ. ಅಂಥದ್ದು ಇಲ್ಲಿಯೂ ಕೂಡ ಇದೆ. ಅದೆಲ್ಲ ಆಗಲಿ. ಅದು ಒಂದೊಂದಾಗಿ ಅದು ಇದೊಂದು ಪಟ್ಟಿ ಮಾಡೋದಕ್ಕೆ ಅರ್ಥ ಇಲ್ಲ. ಹಾಗಾಗಿ ಆಗಬೇಕಾದ್ದು ಯಾವುದೆಲ್ಲ ಇದೆಯೋ, ಆಗಬೇಕಾದ್ದು, ಆಗಲೇಬೇಕಾದ್ದು, ಚೆನ್ನಾಗಿ ಆಗಬೇಕಾಗಿರುವಂಥದ್ದು, ಸಮಯಕ್ಕೆ ಆಗಬೇಕಾಗಿರುವಂಥದ್ದು, ಅದೆಲ್ಲ ಒಳ್ಳೆಯ ರೀತಿಯಲ್ಲಿ ಆಗಲಿ ಎಂಬುದಾಗಿ ನಾವು ಆಶೀರ್ವಾದ ಮಾಡುವಂಥದ್ದು ಈ ಸಮಯದಲ್ಲಿ. ಆಮೇಲೆ ಕೊನೆಯಲ್ಲಿ ಎಲ್ಲಿ ಶುರು ಮಾಡಿದ್ವು ಅಲ್ಲೇ ಮುಕ್ತಾಯ ಮಾಡಬೇಕಲ್ಲ. ಹಾಗೆ ನೀರಿನ ಬಗ್ಗೆ ಹೇಳಿದ್ರು, ತಂಪು ನೀರು ತುಂಬ ರುಚಿ, ಅಮೃತದಂಥ ನೀರು ಅಂತ. ಅದು ಯಾಕೆಂದ್ರೆ ಈ ಸುರೇಂದ್ರ ಅಂದ್ರೆ ದೇವತೆಗಳ ದೊರೆ ಅಂತ. ಅವನು ಇರೋದು ಅಮರಾವತಿಯಲ್ಲಿ. ಅಲ್ಲಿ ಅಮೃತವೇ, ಅಲ್ಲಿ ಕುಡಿಲಿಕ್ಕೆ ಸಿಗುವಂಥದ್ದು ಯಾವುದು ಅಂದ್ರೆ ಅಮೃತವೇ. ಅಲ್ಲಿ ನೀರು ಬೇಕು ಅಂದ್ರೆ ಸಿಗೋದಿಲ್ಲ. ಅಲ್ಲಿ ನಿಮಗೆ ಬಾಯಾರಿಕೆ ಆಗೋದಿಲ್ಲ, ಆದ್ರೆ ನಿಮ್ಗೆ ಏನೇ ಬೇಕು ಅಂದ್ರೂ ಕೂಡ ಅಮೃತವನ್ನೇ ನೀವು ಸೇವನೆ ಮಾಡ್ತೀರಿ ಅಲ್ಲಿ ಅಂತ. ಹಾಗಾಗಿ ಒಂದು ರೀತಿಯಲ್ಲಿ ಅದೆಲ್ಲ ಸೇರಿ ಬಂದಿರುವಂಥದ್ದು ಅಮೃತವೇ ಈ ಊರಿನಲ್ಲಿ ನೆಲೆಸಿದೆ ಎಂಬುದಾಗಿ ನಾವು ಭಾವಿಸಿ, ಅಮೃತವೇ ಎಲ್ಲರ ಮನಸ್ಸಿನಲ್ಲಿಯೂ ತುಂಬಿಕೊಳ್ಳಲಿ ಅಂತ. ಎಲ್ಲರ ಮನಸ್ಸು ಅಮೃತ ಆಗ್ಬೇಕು. ಬರೀ ಊರಿನ ಕೆರೆ ನೀರು ಅಥವಾ ಬಾವಿ ನೀರು ಅಮೃತ ಆದ್ರೆ ಸಾಕ, ಮನಸ್ಸು ಅಮೃತ ಆಗ್ಬೇಕು. ಎಲ್ಲರ ಮನಸ್ಸು ಕೂಡ ಅಮೃತ ಆಗ್ಬೇಕು. ಒಂದು ಚೂರು ವಿಷಯ ಇರಬಾರ್ದು, ನಂಜು ಇರಬಾರ್ದು ಒಂದಿಷ್ಟು ಕೂಡ ಮನಸ್ಸಿನಲ್ಲಿ. ಹಾಗೆ ಇದೆ ಬಹುತೇಕ. ಏನ್ ಚೂರು ಪಾರು ಹಾಗಿಲ್ಲದೆ ಇದ್ರೆ ಅದು ಕೂಡ ಹಾಗೆ ಆಗಲಿ ಅಂತ, ಅಮೃತದ ಸಹವಾಸದಲ್ಲಿ ಎಲ್ಲವೂ ಕೂಡ ಅಮೃತವಾಗಿ ಮಾರ್ಪಡಲಿ ಎಂಬುದಾಗಿ ಆಶಿಸಿ ಆಶೀರ್ವಾದ ಮಾಡಿ ನಿಮ್ಮೆಲ್ಲರನ್ನೂ ನಾವು ತುಂಬ ಪ್ರೀತಿಯಿಂದ ಹಾರೈಸ್ತೇವೆ. ಸ್ವರ್ಣ ಮಂಟಪದ ದರ್ಶನ ಮಾಡಿ ಬಂಗಾರದ ಮನಸ್ಸು ಬಂಗಾರದ ಜೀವನದ ಅನುಗ್ರಹಕ್ಕೆ ಪಾತ್ರರಾಗಿ ನಿಮಗೆಲ್ಲ ಒಳ್ಳೆಯದಾಗಲಿ, ಕೊರತೆಗಳು ಇಲ್ಲದಾಗಲಿ, ಹೊರತೆಗಳೇ ಒಳಿತಿನ ಹೊರತೆಗಳೇ ಜೀವನದಲ್ಲಿ ಹರಿಯುವಂತೆ ಆಗಲಿ, ನಿಮಗೆಲ್ಲ ಶ್ರೇಯಸ್ಸಾಗಲಿ ಎಂಬುದಾಗಿ ಸಂಸ್ಥಾನ ಆಶೀರ್ವಾದ ಮಾಡುವಂಥದ್ದು. ಹಾಗಾಗಿ ರಾಮದೇವರ ಪೂರ್ಣಾನುಗ್ರಹದಲ್ಲಿ, ಗುರುಕಾರುಣ್ಯದ ಪರಿಪೂರ್ಣತೆಯಲ್ಲಿ ನಿಮ್ಮ ಬದುಕಿನ ಭವನಗಳು ನೀಗಿ, ಆ ಬಿಸಿಯೆಲ್ಲ ಹೋಗಿ ಬೇಸಿಗೆ ಕಳೆದು ಅಮೃತದ ಮಳೆ ಬರುವಂತೆ, ತಂಪಾಗುವಂತೆ, ಮನಸ್ಸಿಗೆ ತಂಪಾಗುವಂತೆ, ಮೈ ಆಮೇಲೆ ಮೊಟ್ಟ ಮೊದಲು ಹೃದಯಕ್ಕೆ, ಜೀವಕ್ಕೆ, ಆತ್ಮಕ್ಕೆ ತಂಪಾಗುವಂತೆ. ತಾಪತ್ರಯ, ತಾಪತ್ರಯ ಅಂದ್ರೆ ದೇಹಕ್ಕಿರುವ ತಾಪ, ಅಂತರಂಗಕ್ಕಿರುವಂಥ ತಾಪ, ಆತ್ಮಕ್ಕಿರುವಂಥ ತಾಪ, ಮೂರು ಸ್ತರದ ತಾಪಗಳು, ತಾಪತ್ರಯ. ಅದೆಲ್ಲವೂ ಪರಿಹಾರ ಆಗಿ ನೀವು ಸುಖ ಜೀವನವನ್ನು, ತಂಪು ಜೀವನವನ್ನು ಮಾಡುವಂತೆ ಆಗಲಿ. ಗುರುಚರಣದ ತಂಪು ನಿಮಗೆಲ್ಲ ಪೂರ್ಣವಾಗಿ ದೊರೆಯಲಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪುಣ್ಯ ಆಗ್ತದೆ. hareraama.
Srimad Jagadguru Shankaracharya Raghaveshwara Bharati Swami Maharaj ಕಿ ಜೈ.